Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಹಾಕಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ಹಾದಿ ನಕ್ಷತ್ರಗೆ ನಾಳೆ ಬರಲಿಲ್ಲ ಅಂದರೆ ಈಗ ಬರಬಹುದಲ್ಲ, ಅಮ್ಮ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ ಎಂದ. ಮುಂದೆ ನಕ್ಷತ್ರ ನಗುತ್ತಾ ರೈಟ್ now I am busy ಎಂದಳು. ಇಷ್ಟು ಬೇಗ ಓಕೆ ಅಂದರೆ ಏನು ಚಂದ ಎಂದು ಆದಿ ಯೋಚಿಸಿ, ಹಾಗಾದರೆ ಬರೋದೇ ಇಲ್ವಾ ನೀವು ಎಂದ ಹುಬ್ಬಾರಿಸುವ ಇಮೋಜಿ ಕಳಿಸಿ. ನಕ್ಷತ್ರ, ಮಿಸ್ಟರ್ ಹಾದಿ, ನೀವು ಇಷ್ಟೆಲ್ಲ ಯೋಚಿಸುವ ಅವಶ್ಯಕತೆ ಇಲ್ಲ, I will try. ನಾನು ಹೊರಗೆ ಬಂದಿದ್ದೆ, ನನ್ನ ಬಳಿ ಇರುವ ಟೈಮ್ ಅಂದರೆ ಅದು ಡಿನ್ನರ್ ಟೈಮ್ ಅಷ್ಟೇ ಎಂದಳು. ಆದಿ, ಸೊ ಓಕೆ, ಹಾಸ್ಪಿಟಲ್ನಲ್ಲಿ ಒಂದು ಒಳ್ಳೆ ಡಿನ್ನರ್ ಅರೇಂಜ್ ಮಾಡ್ತೀನಿ, ನೀವು ಬರೋ ಟೈಮ್ ಹೇಳಿ, ಇನ್ನು ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ ಎಂದ. ನಕ್ಷತ್ರ, ಅದು ನೋಡ್ತೀನಿ ಎಂದಳು. Aadi, okay, think and text me ಎಂದು ಬಾಯ್ ಎಂದ. ನಕ್ಷತ್ರ ವೈಭವ್ ಮಾತಾಡೋದನ್ನು ನೋಡಿ ಅಯ್ಯೋ ಇವನು ಒಮ್ಮೆ ಹಾದಿ ಮೆಸೇಜ್ನ ನೋಡಿ ಇವನು ಬಾಯಿ ಹೇಳಿದ್ನಲ್ಲ, ಇನ್ನೂ ಸ್ವಲ್ಪ ಸಮಯ ಮಾತಾಡಿದ್ರೆ ಏನಾದರೂ ಲಾಸ್ ಆಗಿರೋದಾ, ಅಷ್ಟಿದೆ ಹೇಳ್ತೀನಾ, ಅದಕ್ಕೆ ಇವನ ಹೆಂಡತಿ ಎಸ್ಕೇಪ್ ಆಗಿರೋದು ಎಂದು ಮುಖ ಕಿವುಚಿ ಸ್ವಲ್ಪ ಸಮಯ ಯೋಚಿಸಿದ್ಲು. ವೈಭವ್ ತಮ್ಮ ವೆಡ್ಡಿಂಗ್ ಹೇಗೆಲ್ಲ ಪ್ಲಾನ್ ಮಾಡಿದ್ದೀನಿ ಅನ್ನೋದನ್ನು ಹೇಳ್ತಿದ್ದ. ನಕ್ಷತ್ರ, ಹಲೋ ಮಿಸ್ಟರ್ ಹಾದಿ, ಓಕೆ ಬರ್ತೀನಿ ಅರೌಂಡ್ ನೈನ್ಗೆ ಅಂತ ಕಳಿಸಿದ್ಲು ಮೆಸೇಜ್ನ. ಆದಿ, ಅಷ್ಟೊತ್ತು ಅಮ್ಮ ಇರೋದು ಡೌಟ್ ಅನಿಸುತ್ತೆ, ಮಲಗಿರ್ತಾರೆ, ಸೊ ಹೋಗಲಿ ಬಿಡಿ, ಹಾಗಾದರೆ ಕ್ಯಾನ್ಸಲ್ ಮಾಡೋಣ ಬಿಡಿ ಎಂದು ಮತ್ತೆ ರಿಪ್ಲೈ ಮಾಡ್ದ. ಅದನ್ನು ನೋಡಿದ ನಕ್ಷತ್ರ ಅಯ್ಯೋ ಇವನ ಎಂದು ಕೋಪದಲ್ಲಿ ಓಕೆ ಓಕೆ ಫೈನ್, ಬೇಗ ಬರೋಕ್ಕೆ ಟ್ರೈ ಮಾಡ್ತೀನಿ ಎಂದಳು. ಆದಿ ಓಕೆ ಎಂದಷ್ಟೇ ಹೇಳಿ ಸುಮ್ಮನಾದ. ನಕ್ಷತ್ರ ಡ್ಯಾಮೆಟ್ ಎಂದಳು ಜೋರಾಗಿ. ವೈಭವ್ ಊಟದ ಅರೇಂಜ್ಮೆಂಟ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದವನು ಇವಳು ಡ್ಯಾಮೆಡ್ ಎಂದಿದ್ದು ನೋಡಿ ವಾಟ್ಸ್ ರಾಂಗ್ ಎಂದ ಕತ್ತು ಮೇಲೆತ್ತಿ. ಆದರೆ ನಕ್ಷತ್ರ ಆದಿ ಯೋಚನೆಯಲ್ಲಿ ಈ ಹ್ಯಾಂಗ್ರಿ ಮ್ಯಾನ್ ಎಷ್ಟು ಕೋಪ ತೋರಿಸ್ತಾನೆ, ಓಕೆ ಬನ್ನಿ ನಾನು ನೀವು ಒಂದು ಡಿನ್ನರ್ ಮಾಡೋಣ ಅಂದರೆ ಗಂಟ ಹೋಗುತ್ತೆ ಎಂದು ಯೋಚಿಸಿ ವೈಭವ್ ಕಡೆ ನೋಡಿದ್ರೆ ನಥಿಂಗ್, ಇಲ್ಲಿ ಮಸ್ಕಿಟೋ ಎಂದು ಸುಳ್ಳು ಹೇಳಿದ್ಲು. ವೈಭವ್ what mosquito ಎಂದ ಆಶ್ಚರ್ಯದಲ್ಲಿ. ನಕ್ಷತ್ರ ಎಸ್ ಎಂದಳು ಈ ಎಂದು ನಕ್ಕು. ವೈಭವ್ ತುಸು ಆಶ್ಚರ್ಯದಲ್ಲೇ It's highly impossible ಎಂದ. ನಕ್ಷತ್ರ ಯಾಕೆ ಮಸ್ಕಿಟೋ ಬರಬಾರ್ದು ಅಂತ ಬೋಲ್ಡ್ ಹಾಕಿದ್ಯಾ ಎಂದಳು ಬಾರದ ನಗುಚಲ್ಲಿ. ವೈಭವ್ ಇವಳನ್ನೇ ನೋಡುತ್ತಾ, ನಕ್ಷತ್ರ ಇಲ್ಲಿ ಹಾಗೆಲ್ಲ ಬರೋಕೆ ಚಾನ್ಸ್ ಇಲ್ಲ, ಅಷ್ಟು ಕ್ಲೀನ್ ಆ್ಯಂಡ್ ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ, ಸೊ ಅದೇಗೆ ಸಾಧ್ಯ ಎಂದ ತುಸು ಕನ್ಫ್ಯೂಸ್ನಲ್ಲೇ. ನಕ್ಷತ್ರ ಇವನು ಯಾರಪ್ಪ ಹಿಂಗೆ ತಲೆ ತಿಂತಿದ್ದಾನೆ ಎಂದು ತಲೆ ಕೊಡುವಿ. ವೈಭವ್ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಪ್ಲೀಸ್, ಇದನ್ನೆಲ್ಲ ಇನ್ನೊಮ್ಮೆ ಹೇಳಿವಂತೆ ಎಂದು ಎದ್ದು ತನಗೆ ಮೀಸಲಿಟ್ಟಿದ್ದ ರೂಮ್ಗೆ ಹೋಗಿ ಬೆಡ್ ಮೇಲೆ ಫೋನ್ ಎಸೆದು ಶೂ ಎಂದು ಆದಿಮುಖ ನೆನೆದು ಕಣ್ಮುಚ್ಚಿ ಗಟ್ಟಿಯಾಗಿ ಒಂದು ಹುಡುಗಿ ಡಿನ್ನರ್ಗೆ ಬರ್ತೀನಿ ಅಂದರೂ ಅದನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದು ಗೊತ್ತಾಗಲ್ಲ ಎಂದು ತಲೆ ಕೊಡುವಿ ಸ್ವಲ್ಪ ಸಮಯ ನಿದ್ದೆ ಮಾಡಿದ್ಲು. ಅತ್ತ ಆದಿ ಸ್ವಲ್ಪ ಬೇಗ ಬಂದರೆ ಅಮ್ಮ ಕೂಡ ಖುಷಿ ಆಗ್ತಾರೆ ಎಂದು ಯೋಚಿಸಿ ಅವನೇ ಮೆಸೇಜ್ ಮಾಡಿ ಸ್ವಲ್ಪ ಬೇಗ ಬಂದರೆ ಚೆನ್ನಾಗಿರುತ್ತೆ ಎಂದು ಕಳಿಸಿ ಅವನ ಅಸಿಸ್ಟೆಂಟ್ ಕೇಳಿ ಇಲ್ಲೇ ಹಾಸ್ಪಿಟಲ್ನಲ್ಲಿ ಅವರ ಅಮ್ಮನ ರೂಮ್ನಲ್ಲಿ ಒಂದು ಒಳ್ಳೆ ಡಿನ್ನರ್ಗೆ ವ್ಯವಸ್ಥೆ ಮಾಡಿಸ್ದ. ಹಾಗೆ ಅವನು ಒಂದು ರೆಸ್ಟೋರೆಂಟ್ನಲ್ಲಿ ತುಂಬ ರೇರು ಪೆಪ್ಪರ್ಮೆಂಟ್ ಪಿಕ್ಕಲ್ ತರಿಸಿದ್ದ. ಅದು ರೇರ್ ಆಗಿದ್ದರಿಂದ ಅದು ಅಷ್ಟೇ ಕಾಸ್ಟ್ಲಿ ಆಗಿತ್ತು. ಅತ್ತ ನಕ್ಷತ್ರ ಎದ್ದು ಫ್ರೆಶ್ ಆಗಿ ತನ್ನ ಫೋನ್ ನೋಡಿದ್ರೆ ಅದರಲ್ಲಿ ಹ್ಯಾಂಗ್ರಿ ಮ್ಯಾನ್ ಎನ್ನುವ ಆದಿ ಎರಡು ಮೆಸೇಜ್ ಕಳಿಸಿದ್ದ. ಬೇಗ ಬಂದಿದ್ರೆ ಚೆನ್ನಾಗಿರುತ್ತೆ ಎಂದು ಕಳಿಸಿದ್ರೆ ಇನ್ನೊಂದು ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ ಎನ್ನುವ ಮೆಸೇಜ್ ನೋಡಿದ ನಕ್ಷತ್ರ ತುಟಿ ಕಚ್ಚಿ ಫೋನ ಎರಡು ಬಾರಿ ತಿರುಗಿಸಿ ಮುಗುಳ್ನಕ್ಕು ಓಕೆ ಎಂದು ಕಳಿಸಿದ್ಲು. ಇತ ಹಾಸ್ಪಿಟಲ್ನಲ್ಲಿ ಆದಿ ನಕ್ಷತ್ರ ಮೆಸೇಜ್ ನೋಡಿ ನಕ್ಕು ಸುಧಾ ಅವರ ಬಳಿ ಹೋಗಿ, ಅಮ್ಮ ಇವತ್ತು ನಾವೆಲ್ಲ ಒಟ್ಟಿಗೆ ಡಿನ್ನರ್ ಮಾಡ್ತೀವಿ ಓಕೆನಾ ಎಂದು ರಮೇಶ್ ಅವ್ರಿಗೂ ಬರೋಕೆ ಕಾಲ್ ಮಾಡ್ದ. ನಕ್ಷತ್ರ ಬೇಗ ಬೇಗ ಮೆಟ್ಟಿಲಿಳಿದು ಅಲ್ಲೇ ಹಾಲ್ನಲ್ಲಿ ಕೂತು ಫೈಲ್ ನೋಡುತ್ತಿದ್ದ ಚೇತನ್ ಬಿರ್ಲಾ ಕಡೆ ತಿರುಗಿ, ಅಂಕಲ್ ಸ್ವಲ್ಪ ವರ್ಕಿದೆ, ಸೊ ರಾತ್ರಿ ಡಿನ್ನರ್ಗೆ ನಾನಿರಲ್ಲ, ಸಾರಿ ಅಂಕಲ್ ಎಂದು ಚೇತನ್ ಬಿರ್ಲಾ ಉತ್ತರಕ್ಕೆ ಕಾಯದೆ ಕಾರ್ನ ಹಾಸ್ಪಿಟಲ್ ಕಡೆ ತಿರುಗಿಸಿದ್ಲು. ಅವಳು ಹೊರಗೋಗಿದ್ದ ನೋಡಿದ ಚೇತನ್ ಬಿರ್ಲಾ ವೈಭವ್ ಎಂದು ಜೋರಾಗಿ ಕಿರ್ಚಿ ಚೀಮಾರಿ ಹಾಕಿದ್ರು. ಒಂದು ಹುಡುಗಿ ಡಿನ್ನರ್ಗೆ ಬರೋ ಥರ ಇಂಪ್ರೆಸ್ ಮಾಡೋಕ್ಕೂ ಬರ್ದಿದ ಮೇಲೆ ನಾಲಾಯಕ್ ನೀನು, ಹೋಗಿ ನಿಮ್ಮಮ್ಮನ ಬಳಿ ಕೇಳು ನನ್ನ ಹೇಗೆ ಬುಟ್ಟಿಗೆ ಹಾಕೊಂಡ್ಲು ಅಂತ ಎಂದು ಕೋಪದಲ್ಲೇ ಎದ್ದು ಹೊರಗೋದ. ವೈಭವ್ ಕೋಪದಲ್ಲಿ ಮುಷ್ಟಿ ಬಿಗಿ ಹಿಡಿದು, ಇವ್ರು ನಿಜಕ್ಕೂ ನನ್ನ ತಂದೆನಾ, ಇಷ್ಟು ಕೆಟ್ಟದಾಗಿ ಮಾತಾಡ್ತಾರಲ್ಲ ಎಂದು ತಾನು ಗೆಸ್ಟ್ ಹೌಸ್ ಕಡೆ ಕಾರ್ ತಗೊಂಡು ಹೋಗ್ತಾನೆ. ರಾತ್ರಿ ಸಮಯ ಎಂಟು ಗಂಟೆ. ಕಾರ್ ಬಂದು ಹಾಸ್ಪಿಟಲ್ ಮುಂದೆ ನಿಂತಿತು. ಆದಿ ಅವರಮ್ಮನ ಜೊತೆ ಮಾತಾಡ್ತಿದ್ದ. ನಕ್ಷತ್ರ ಇಲ್ಲಿ ಹೇಗೆ ಡಿನ್ನರ್ ಮಾಡೋಕ್ಕೆ ಸಾಧ್ಯ ಎಂದು ಯೋಚಿಸುವಾಗ ರಮೇಶ್ ಅವರು ಅವಳ ಭುಜದ ಮೇಲೆ ಕೈ ಹಾಕಿ, ನಕ್ಷತ್ರ ನೀನು ಕೂಡ ಸುಧಾನ ನೋಡ್ಕೊಂಡು ಹೋಗೋಕೆ ಬಂದ ಎಂದರು ನಗುತ್ತಾ. ರಮೇಶ್ ಅವ್ರನ್ನ ಅಲ್ಲಿ ನೋಡ್ತಾ ನಕ್ಷತ್ರ ಭಾರತ ನಗು ತಂದು, ಹಾಂ ಎಸ್ ಎಸ್ ಎಂದು ನಗುತ್ತಾ ಇವರು ಬಂದಿದ್ದಾರೆ ಎಂದು ಮನಸ್ಸು ಪೆಚ್ಚಾದರೂ ಮೇಲೆ ತೋರದೆ ಬನ್ನಿ ಅಂಕಲ್ ಎಂದು ಒಳ ನಡೆಯುತ್ತಾಳೆ. ರಮೇಶ್ ಅವಳ ಜೊತೆ ನಡೆಯುತ್ತಾ ಮಾತಿಗಿಳಿದ್ರು. ಮತ್ತೆ ನಿಮ್ಮ ಮಾವ ಫಾರಿನ್ನಿಂದ ಬಂದ ಎಂದರು. ನಕ್ಷತ್ರ ಎಸ್ ಎಂದು ಕತಾಡಿಸಿದ್ಲು. ರಮೇಶ್ ಅವರು, ನಾನೇನೋ ವಿಷಯ ಕೇಳ್ಪಟ್ಟೆ, ನಿನ್ನ ಮತ್ತೆ ವೈಭವ್ ಮದುವೆ ಅನೌನ್ಸ್ಮೆಂಟ್ ಮಾಡ್ತಾರಂತೆ ಸದ್ಯದಲ್ಲೇ ಎಂದರು. ನಕ್ಷತ್ರ ಹಾಂ ಹಾಗಂತ ಹೇಳಿದ್ದಾರೆ ಅಂಕಲ್ ಎಂದು ನಿಟ್ಟುಸಿರು ಬಿಟ್ಲು. ರಮೇಶ್ ಅವರು ನಕ್ಷತ್ರ ಕಡೆ ತಿರುಗಿ, ನನ್ನ ಅನುಭವದ ಪ್ರಕಾರ ಒಂದು ಮಾತು ಹೇಳ್ತೀನಿ ಗಣಮ್ಮ, ನೀನು ವೈಭವ್ ಬಿಟ್ಟು ಬೇರೆ ಯಾರಾದರೂ ಒಳ್ಳೆ ಹುಡುಗನನ್ನು ಮದುವೆ ಆಗೋದು ಬೆಟರ್. ಯಾಕಂದರೆ ಅವನು ನಿನಗೆ ಸೂಟ್ ಆಗಲ್ಲ, ನಿನಗೆ ತಕ್ಕನಾದವನು, ನಿನಗೆ ಸಮನಾದ ವರ್ಚಸ್ಸಿರುವ ಹುಡುಗನನ್ನು ಮದುವೆ ಆದರೆ ಒಳ್ಳೆಯದು ಎಂದರು. ನಕ್ಷತ್ರ ತಲೆ ಆಡಿಸಿ, ಅಂಕಲ್ ಇದೊಂದು ಪೊಲಿಟಿಕಲ್ ಮದುವೆ ಅಷ್ಟೇ, ನಮ್ಮಿಬ್ಬರ ಮಧ್ಯೆ ಒಂದು ಒಪ್ಪಂದ ಅಷ್ಟೇ ಎಂದಳು. ರಮೇಶ್, ಅಲ್ಲಮ್ಮ ಇದು ನಿನ್ನ ವೈಯಕ್ತಿಕ ವಿಷಯ, ಅದನ್ನು ಕೇಳಬಾರ್ದು. ಈ ನನ್ನ ಮಗ ಆದಿಗೆ ಕಂಪೇರ್ ಮಾಡಿದ್ರೆ ಆ ವೈಭವ್ ತುಂಬ ವರ್ಸ್ಟ್, ಸ್ವಾರ್ಥದ ಲೈಫ್ ಅವನದು. ಇನ್ನೂ ಒಂದು ವಿಷಯ ಹೇಳಬೇಕು ಅಂದರೆ ಆ ವೈಭವ್ ಆ ಮನೆಯ ಲೀಗಲ್ ಮಗನೇ ಅಲ್ಲ, ಅದು ನಿನಗೆ ಗೊತ್ತಾ ಎಂದರು ಸೀರಿಯಸ್ ಆಗಿ. ನಕ್ಷತ್ರ ವಾಟ್ ಎಂದಳು ತುಸು ಆಶ್ಚರ್ಯದಲ್ಲಿ. ಅಷ್ಟೊತ್ತಿಗೆ ಆದಿ ಬಂದು, ಎಸ್ ಮಿಸ್ ನಕ್ಷತ್ರ, ಅವನು ಚೇತನ್ ಬಿಲ್ಲಾ ಮಗನೇ, ಬಟ್ ಮಿಸಸ್ ಚೇತನ್ ಬಿಲ್ಲಾ ಅವರ ಮಗ ಅಲ್ಲ ಎಂದ. ನಕ್ಷತ್ರ ಹುಪ್ಪಾರಿಸಿ, ಇದನ್ನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಯಾಕಂದರೆ ಸುಪ್ರಿಯಾ ಆಂಟಿ ಒಂದು ಗುಣನೂ ಅವನಲ್ಲಿ ಇಲ್ಲ. ನಾನು ಸುಮಾರು ಸಲ ಅನ್ಕೋತಿದ್ದೆ ಇವ್ ನಿಜಕ್ಕೂ ಅವ್ರ ಮಗನ ಅಂತ ಎಂದಳು. ಆದಿ ಇಲ್ಲಿ ಬಿಡಿ ಎಂದು ಅಮ್ಮ ಕಾಯ್ತಿದ್ದಾರೆ ಬನ್ನಿ ಎಂದ. ಸುಧಾ ಅವರ ರೂಮ್ಗೆ ಹೋಗ್ತಿದ್ದಂತೆ ರಮೇಶ್ ಮತ್ತು ನಕ್ಷತ್ರ ಆಶ್ಚರ್ಯಪಟ್ಟರು. ಅಷ್ಟು ಕ್ಲೀನ್ ವೈಟ್ ಆ್ಯಂಡ್ ವೈಟ್ನಲ್ಲಿ ಸಿಂಪಲ್ ಆಗಿದ್ರು ವಾವ್ ಅನ್ನೋ ಹಾಗೆ ಇರುವಂತೆ ಡಿನ್ನರ್ ಟೇಬಲ್ ಅರೇಂಜ್ ಮಾಡಿಸಿದ್ದ ಆದಿ. ಆ ರೂಮ್ಗೆ ಎಂಟರ್ ಆಗ್ತಿದ್ದಂತೆ ನಕ್ಷತ್ರ ಮತ್ತು ರಮೇಶ್ ಅವರ ಬಾಯಿಲಿ ಒಂದೇ ಸಲ ಒಂದು ಮಾತು ಬಂತು, ಅದು ಪೆಪ್ಪರ್ಮೆಂಟ್ ಪಿಕ್ಕಲ್ ಎಂದರು. ಅದರ ಫ್ರೇಗ್ರೆನ್ಸ್ ಹಾಗೆ ಇತ್ತು. ಸುತ್ತ ಇರುವ ಜಾಗದಲ್ಲೆಲ್ಲ ಅದರ ಸ್ಮೆಲ್ ಪಸರಿಸಿತ್ತು. ಆದಿ ಪುಟ್ಟ ಸ್ಮೈಲ್ ಮಾಡಿ, ಅಮ್ಮ ಹುಷಾರಾಗಿದ್ದಕ್ಕೆ ನಿಮ್ಮಿಬ್ಬರಿಗೂ ಒಂದು ಸ್ಮಾಲ್ ಡಿನ್ನರ್ ಎಂದ ಸಣ್ಣ ನಗು ಚೆಲ್ಲಿ. ಬೆಡ್ ಮೇಲೆ ಮಲಗಿದ ಸುಧಾ ಅವರು ರಮೇಶ್ ಅವ್ರನ್ನ ನೋಡಿ ರಮೇಶ್ ಎಂದು ನಗುತ್ತಾ ನಕ್ಷತ್ರ ಬಾಮ ಎಂದರು. ಆದಿ ಪರ್ಫೆಕ್ಟ್ನೆಸ್ ನೋಡಿ ನಕ್ಷತ್ರ ಅವನ ಮೇಲೆ ಕಣ್ಣು ನೆಟ್ಟಿದ್ರೆ ರಮೇಶ್ ಅವರು ತನ್ನ ಮಗನ ಮೇಲೆ ಪ್ರೀತಿ ತುಂಬಿದ ಕಣ್ಣಲ್ಲಿ ನನ್ನ ಮಗ ನಿಜಕ್ಕೂ ಅದ್ಭುತ ಅನ್ನೋ ಹಾಗೆ ನೋಡ್ತಾ ನಿಂತರು. ಸುಧಾ ಅವರು ಮತ್ತೆ ಕರೆದಾಗಲೇ ಇಬ್ಬರು ಆದಿ ಮೇಲಿಂದ ಕಣ್ಣು ತೆಗೆದಿದ್ದು. ಆದಿ ಬನ್ನಿ ಎಂದು ಡಿನ್ನರ್ ಪ್ಲೇಟ್ ತಂದು ಟೇಬಲ್ ಮೇಲೆ ಇಟ್ಟು, ತನ್ನ ತಾಯಿ ಸಮಕ್ಕೆ ಟೇಬಲ್ ಸೆಟ್ ಮಾಡಿ ಅವ್ರಿಗೆ ಅಕ್ಕಪಕ್ಕ ಕೂತು ಡಿನ್ನರ್ ಮಾಡುವಂತೆ ಅರೇಂಜ್ ಮಾಡಿದ್ದ. ಸುಧಾ ಅವರ ಬಲಭಾಗಕ್ಕೆ ರಮೇಶ್ ಕೂತ್ರೆ ಎಡಭಾಗಕ್ಕೆ ಆದಿ ಕೂತ. ಈಗ ನಕ್ಷತ್ರ ಎಲ್ಲಿ ಕೂರೋದು ಎಂದು ಯೋಚಿಸಿ ನೋಡ್ತಿದ್ರೆ ಸುಧಾ ಅವರು, ಬಾರಮ್ಮ ನಾಚಿಕೋಬೇಡ, ಗಂಡ ಹೆಂಡತಿ ಮಧ್ಯೆ ಏನಂತ ಸಂಕೋಚ ಎಂದು ಕರೆದು ಆದಿ ಪಕ್ಕದ ಚೇರ್ ಮೇಲೆ ಕೂರಲು ಕೈ ತೋರಿಸಿದ್ರು. ನಕ್ಷತ್ರ ಆದಿ ಕಡೆ ನೋಡಿ ಅವನ ಕಡೆ ಹೆಜ್ಜೆ ಇಟ್ಟು ಅವನ ಪಕ್ಕದ ಚೇರ್ ಮೇಲೆ ಕೂತ್ಲು. ಆದಿ ಎಲ್ಲರ ಪ್ಲೇಟ್ಗೂ ತುಂಬ ನಾಜೂಕಾಗಿ ಸರ್ವ್ ಮಾಡ್ದ. ಸುಧಾ ಅವರು ಏನು ಫುಡ್ ತಿನ್ಬಹುದಿತ್ತೋ ಅದನ್ನು ಇಟ್ಟು ಅಮ್ಮನಿಗೆ ತಾನೇ ತಿನ್ನಿಸುತ್ತಾ ತಾನು ತಿನ್ನುತ್ತಾ ಊಟ ಎಂಜಾಯ್ ಮಾಡ್ತಿದ್ರು. ಆದರೆ ನಕ್ಷತ್ರ ಅವನ ಜೊತೆ ಡಿನ್ನರ್ ಮಾಡ್ತಿದ್ರೆ ಏನೋ ಒಂದು ಸ್ಪೆಷಲ್ ಅನಿಸಿತು. ಸುಧಾ ಅವರು ಗಂಡ ಹೆಂಡತಿ ಅಂದಾಗ ಅವಳ ಮನಸ್ಸು ಒಮ್ಮೆಲೆ ಉಲ್ಲಾಸಿಸುತ್ತು. ಬಟ್ ವೈಭವ್ ಜೊತೆ ಎಷ್ಟೋ ಬಾರಿ ಮಾತಾಡಿದಾಗಲೂ ಹೀಗೆ ಒಂದು ಸೆಕೆಂಡ್ಗೂ ಆಗಿಲ್ಲ ಎಂದು ಯೋಚಿಸುತ್ತಾ ಊಟದ ಮಧ್ಯೆ ಚಿಲ್ಲಿನ ಡೆಕೋರೇಷನ್ಗೆ ಅಂತ ಇಟ್ಟಿದ್ದನ್ನು ತಿಂದು ಖಾರವಾಗಿ ಆ ಖಾರ ಎಂದು ಬಾಯಿ ಬಿಡುವಾಗ ಹಾದಿ ಜ್ಯೂಸ್ ಮುಂದೆ ಚಾಚಿ ಅವಳ ಬಾಯಿ ಬಳಿ ಹಿಡಿದು, ಕುಡೀರಿ, ಎಲ್ಲೋ ಚಿಲ್ಲಿ ತಿಂದಿರ್ತೀರ ಅನ್ಸುತ್ತೆ ಎಂದ. ನಕ್ಷತ್ರ ಕಣ್ ಕಣ್ ಬಿಡುತ್ತಾ ಅವನ ರಿಯಾಕ್ಷನ್ ನೋಡಿ ಅವಳಿಗಾದ ಖಾರ ಮರೆತು ಅವನು ಕೊಟ್ಟ ಗ್ಲಾಸ್ ತಗೊಳ್ಳದೆ ಬಾಯಿ ತೆರೆದಿದ್ಲು. ಹಾದಿ ಕೂಡ ಏನು ಯೋಚಿಸದೆ ಅವಳಿಗೆ ಸ್ವಲ್ಪ ಜ್ಯೂಸ್ ಕುಡಿಸಿ, ಸ್ವಲ್ಪ ಆ ಪಿಕ್ಕಲ್ ಟ್ರೈ ಮಾಡಿ, ಅದರಲ್ಲಿ ಸ್ವೀಟ್, ಖಾರ, ಹುಳಿ ಎಲ್ಲ ಇದೆ ಎಂದ. ನಕ್ಷತ್ರದನ್ನ ತಿಂದು thanks ಎಂದವಳನ್ನ ಸುಧಾ ಮತ್ತೆ ರಮೇಶ್ ಅವರು ನೋಡುತ್ತಾ ಮುಗುಳ್ನಕ್ರು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.